ಈ ಒಂದು ಹದಿನಾಲ್ಕು ಎಕರೆಯಲ್ಲಿ ಮೈಸೂರಿನ ಸಾಂಸ್ಕೃತಿಕ ಶೈಲಿಯಲ್ಲಿ ಒಂದು ಹೊಸ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇನ್ನೊಂದು ಬಸ್ ಸ್ಟ್ಯಾಂಡ್ನ ಅವಶ್ಯಕತೆ ಇದ್ದೇ ಇದೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ನ ನಿರ್ಮಾಣಕ್ಕೆ ಮುಂದಾಗಿರೋದನ್ನು.
ಸಿಟಿ ಬಸ್ ಸ್ಟ್ಯಾಂಡ್ ನೋಡಿರ್ಬೋದಲ್ಲ ನನ್ನ ಕಡೆಗೆ. ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಯಾವ ಥರ ಬಿಲ್ಡಿಂಗ್ ಸ್ಟ್ರಕ್ಚರ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಸೊ ಅದೇ ಮಾದರಿಯಲ್ಲಿ ನಮಗೆ Mysuru ಗ್ರಾಮಾಂತರ ಬಸ್ ನಿಲ್ದಾಣ ಸಹ ಕಟ್ಟೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಎರಡು ಸಾವಿರದ ಏಳ್ನೂರು ವೆಹಿಕಲ್ಸ್ ಬರ್ತಾ ಇದೆ ಮತ್ತು ಎರಡು ಸಾವಿರದ ಏಳ್ನೂರು ವೆಹಿಕಲ್ಸು ಆಚೆ ಹೋಗ್ತಾ ಇದೆ ನಾನು. ಸೊ ಇಷ್ಟೊಂದು ವಾಲ್ಯೂಮ್ ಆಫ್ ಆಪ್ರೇಷನ್ಸ್ನ ಅದು ಬಸ್ ಸ್ಟ್ಯಾಂಡು ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಈಗ ನಾವು ಎನ್ ಅಲ್ಲಿ ಏನು ಸಬರ್ ಬಸ್ ಸ್ಟ್ಯಾಂಡ್ ಇದೆ, ಅದು ಎಂಟೈರ್ ಬಸ್ ಸ್ಟ್ಯಾಂಡ್ ಶಿಫ್ಟ್ ಮಾಡ್ತಾ ಇಲ್ಲ ನನ್ನ ಕಡೆಗೆ. ಅಲ್ಲೂ ಸಹ ನಾವು K S R T C ಏನು ಬಸ್ಸಸ್ ಇದೆ, ಅದನ್ನ ಆಪ್ರೇಷನ್ಸ್ ಉಳ್ಕೊಳ್ ಉಳಿಸ್ಕೊಳ್ತಾ ಇದ್ದೀವಿ.
ಇದೇ ಒಳ್ಳೆಯದು ಅನಿಸತ್ತೆ ನಮಗೆ. ಅದು ತುಂಬ ದೂರ ಆಗತ್ತೆ ನಮಗೆ. ನಮಗೆ ಈ ಕಡೆ ನಾವು ಜೆ ಪಿ ನಗರದಲ್ಲಿರೋದು, ಇಲ್ಲಿಂದ ನಮ್ಗೆ ಅಲ್ಲಿ ತುಂಬ ದೂರ ಅಲ್ವಾ ನಮಗೆ. ಏಕೆ ಇದು ಇದ್ದು ಅಲ್ಲೂ ಮಾಡಿದ್ರೆ ಅನುಕೂಲ.
ಶಿಫ್ಟ್ ಮಾಡಿದ್ರೆ ಒಳ್ಳೆಯದು ಸರ್. ಇಲ್ಲಿ ಇಷ್ಟೊತ್ತು ಟಿಕೆಟ್ನಿಗೆ ನಿಂತ್ಕೊಳ್ಳೋದಕ್ಕಿಂತ ಅಲ್ಲೋಗಿ ಆರಾಮಾಗಿ ತೊಗೋಬೋದು. ಫ್ರೀ ಬಸ್ ಇಲ್ಲ ಅಂದ್ರೂ ಒಳ್ಳೆಯದೇ ಸರ್. ಗಂಡು ಮಕ್ಳಿಗೆ ತೊಂದರೆ ಫ್ರೀ ಬಸ್ ಆಗಿರೋದ್ರಿಂದ, ಅವ್ರಿಗೆ ಜಾಸ್ತಿ ಆಯಿತು ticket price. So free bus ಇಲ್ಲ ಅಂದರೂ ಒಳ್ಳೆಯದೇ.
ಮೈಸೂರಿನ K S R T C suburb bus ಸ್ಟ್ಯಾಂಡ್ನ ಮತ್ತೊಂದು ಘಟಕವಾಗಿ ಪರಿವರ್ತನೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬನ್ನಿಮಂಟಪದಲ್ಲಿರುವಂತಹ ಅರವತ್ತೊಂದು ಎಕರೆ ಜಾಗದಲ್ಲಿ ಹದಿನಾಲ್ಕು ಎಕರೆ ಜಾಗವನ್ನು ಬ್ಲೂ ಪ್ರಿಂಟ್ ಹಾಕಿ ಇಟ್ಟಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಜನದಟ್ಟಣೆ ಹೆಚ್ಚಾಗಿರೋದ್ರಿಂದ ಮೈಸೂರಲ್ಲಿ ಈ ಒಂದು ಯೋಜನೆಯನ್ನು ಕೈಗೊಂಡಿರೋದನ್ನು ನಾವು ಕಾಣ್ತಾ ಇದ್ದೀವಿ. ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನಾವು ಗಮನಿಸ್ಬೋದು, ಮೈಸೂರಿನ Bannimantapa ದಲ್ಲಿ ನೋಡಬಹುದಾದಂತಹ ಬಸ್ ಸ್ಟ್ಯಾಂಡ್ನ ಒಂದು ಡಿಪೋ ಏನಿದೆ, ಈ ಡಿಪೋ ಬರೋಬ್ಬರಿ ಅರವತ್ತೊಂದು ಎಕರೆಯ ವಿಸ್ತೀರ್ಣದಲ್ಲಿದ್ದು, ಈ ಅರವತ್ತೊಂದು ಎಕರೆಯ ಜಾಗದಲ್ಲಿ ಕೇವಲ ಹದಿನಾಲ್ಕು ಎಕರೆ ಜಾಗವನ್ನು ಕೆ ಎಸ್ ಆರ್ ಟಿ ಸಿಯ ಮತ್ತೊಂದು ಘಟಕ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಹೇಳಲಾಗುತ್ತೆ. ಜೊತೆಗೆ ಇವತ್ತು ಕಾರ್ಯನಿರ್ವಾಹಕರು ಹೇಳಿರುವ ಮಾಹಿತಿ ಪ್ರಕಾರ ಈ ಒಂದು ಹದಿನಾಲ್ಕು ಎಕರೆಯಲ್ಲಿ ಮೈಸೂರಿನ ಸಾಂಸ್ಕೃತಿಕ ಶೈಲಿಯಲ್ಲಿ ಒಂದು ಹೊಸ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮೈಸೂರಿನಲ್ಲಿ ಜನಸಂಖ್ಯೆ ಮೊದಲು ಇದ್ದ ರೀತಿಯಲ್ಲಿ ಇಲ್ಲ. ಕಳೆದ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದಂಥ K S R T C suburban bus stand ಏನಿದೆ, ಆ ಬಸ್ ಸ್ಟ್ಯಾಂಡ್ನಲ್ಲಿದ್ದಾಗ ಜನಸಂಖ್ಯೆ ಏನು ನಿರ್ಮಾಣ ಮಾಡಿದಾಗ ಜನಸಂಖ್ಯೆ ಯಾವ ನಿಟ್ಟಿನಲ್ಲಿ ಇತ್ತು, ಈಗ ಅದೇ ರೀತಿಯಾದ ಜನಸಂಖ್ಯೆ ಇಲ್ಲ. ಜನದ ದಟ್ಟಣೆ ಕೂಡ ಹೆಚ್ಚಾಗಿರೋದ್ರಿಂದ ಜನಸಂಖ್ಯೆ ಪ್ರತಿದಿನ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಹೋಗಿ ಬಂದು ಮಾಡ್ತಾ ಇರೋದ್ರಿಂದ ಇನ್ನೊಂದು ಬಸ್ ಸ್ಟ್ಯಾಂಡ್ನ ಅವಶ್ಯಕತೆ ಇದ್ದೇ ಇದೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ನ ನಿರ್ಮಾಣಕ್ಕೆ ಮುಂದಾಗಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಬರೋಬ್ಬರಿ ಹದಿನಾಲ್ಕು ಎಕರೆಯಲ್ಲಿ ನಿರ್ಮಿತವಾಗೋದಕ್ಕೆ ಈ ಒಂದು ಕೆ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟು ನೂರ ಇಪ್ಪತ್ತೇಳು ಕೋಟಿ ರೂಗಳ ಯೋಜನೆಯನ್ನು ರಾಜ್ಯ ಸರ್ಕಾರ ರೂಪಿಸಿದ್ದು, ಅರವತ್ತೇಳು ಕೋಟಿ ರೂಗಳನ್ನು ನೀಡಿದ್ದು, ಕೆ ಎಸ್ ಆರ್ ಟಿ ಸಿಗೆ ಕೆ ಶೇಕಡ ಹತ್ತರಷ್ಟು ಅಂದರೆ ಸುಮಾರು ಹದಿನಾಲ್ಕು ಕೋಟಿಯಷ್ಟು ನೀಡಲಾಗಿದೆ ಅಂತ ಹೇಳಲಾಗುತ್ತೆ. ಉಳಿದ ಹಣವನ್ನು ಡೈರೆಕ್ಟರ್ ಆಫ್ ಒನ್ ಹ್ಯಾಂಡ್ ಲ್ಯಾಂಡ್ನ ಟ್ರಾನ್ಸ್ಪೋರ್ಟ್ಗಾಗಿ ಬಳಸಲಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಈ ಒಂದು ಆಪ್ಷನನ್ನು ಪಡ್ಕೊಂಡಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಟೆಂಡರ್ನು ಕೂಡ ಕರೆಯಲಾಗುತ್ತೆ. ಈ ಟೆಂಡರ್ನ ಮೂಲಕ ಈ ಒಂದು ಸಾಂಸ್ಕೃತಿಕ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಮೈಸೂರಿನ ಸಂಸ್ಕೃತಿಯನ್ನು ಹೋಲುವಂತಹ ಒಂದು ಪಾರಂಪರಿಕ ಶೈಲಿಯ ಬಸ್ ಸ್ಟ್ಯಾಂಡನ್ನೇ ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಮುಂದಾಗಿರ್ತಕ್ಕಂಥದ್ದು. ಹದಿನಾಲ್ಕು ಎಕರೆ ಜಾಗದಲ್ಲಿ ಎಷ್ಟು ಅಗಲವಾದಂಥ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಬೇಕು, ಆ ಒಂದು ವಿಸ್ತೀರ್ಣವನ್ನು ಒಂದು ಹೊಂದ್ಕೊಂಡಿದ್ದು ಈ ಬಸ್ ಸ್ಟ್ಯಾಂಡ್. ಈ ಬಸ್ ಸ್ಟ್ಯಾಂಡ್ನಲ್ಲಿ ಸರಿಸುಮಾರು ಹದಿನಾಲ್ಕು ಎಕರೆಯ ವಿಸ್ತೀರ್ಣದಲ್ಲಿ ಪಾರಂಪರಿಕ ಶೈಲಿಯಲ್ಲಿ ಒಂದು ಬಸ್ ಸ್ಟ್ಯಾಂಡನ್ನು, ಅಂದರೆ ಸಾಂಸ್ಕೃತಿಕ ಬಸ್ ಸ್ಟ್ಯಾಂಡನ್ನು, ಸಬರ್ಬನ್ ಬಸ್ ಸ್ಟ್ಯಾಂಡನ್ನು ಮತ್ತೊಂದು ಘಟಕವನ್ನು ನಿರ್ಮಾಣ ಮಾಡಲಾಗುತ್ತೆ. ಈ ಒಂದು ಕಾರ್ಯವೆಲ್ಲ ನಡೆಯೋದಕ್ಕೆ ಬರೋಬ್ಬರಿ ಇನ್ನು ಒಂದು ಎರಡು ವರ್ಷಗಳ ಕಾಲಾವಕಾಶವನ್ನು ನೀಡಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ಒಂದು ಬಸ್ ಸ್ಟ್ಯಾಂಡ್ ಸಂಪೂರ್ಣವಾಗಿ ನಿರ್ಮಾಣವಾಗಿ ಉದ್ಘಾಟನೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕೆ ಎಸ್ ಆರ್ ಟಿ ಸಿಯ ಕಾರ್ಯನಿರ್ವಾಹಕರಾಗಿರುವಂತಹ ಶ್ರೀನಿವಾಸ್ ಅವರು ಹೇಳೋ ಪ್ರಕಾರ ಜಿಲ್ಲಾ ಉಸ್ತುವಾರಿ ಸಚಿವರ ಸಹಕಾರ ಈ ಒಂದು ಬಸ್ ಸ್ಟ್ಯಾಂಡ್ಗೆ ಹೆಚ್ಚು ಕೊಡುಗೆಯಾಗಿ ಇದ್ದು, ಈ ಒಂದು ಬಸ್ ನಿರ್ಮಾಣಕ್ಕೆ ಅವರು ಕೂಡ ಹೆಚ್ಚು ಸಹಾಯವನ್ನು ಮಾಡಿದ್ದಾರೆ. ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣವಾಗಲೇಬೇಕು, ಜನದ ಸಂಖ್ಯೆ ಮೊದಲಿನಂತೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇನ್ನೊಂದು ಬಸ್ ಸ್ಟ್ಯಾಂಡ್ನ ಒಂದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಬೆಂಗಳೂರಿನಲ್ಲಿ ಹೇಗೆ ನಿರ್ಮಾಣವಾಯಿತೋ, ಹೇಗೆ ಸಪ್ರೇಟ್ಗೊಳಿಸಿದ್ರು, ಅದೇ ನಿಟ್ಟಿನಲ್ಲಿ ಒಂದು ಬಸ್ ಸ್ಟ್ಯಾಂಡ್ನ ನಿರ್ಮಾಣ ಮಾಡಲಿಕ್ಕೂ ಕೂಡ ಗೌರ್ಮೆಂಟ್ ಮುಂದಾಗಿರ್ತಕ್ಕಂಥದ್ದು. ಜಿಲ್ಲಾಡಳಿತ ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದೆ ಅಂತ ಇಲ್ಲಿಯ ಕಾರ್ಯನಿರ್ವಾಹಕರು ಹೇಳ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಹೇಳೋದಾದರೆ ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಅಂದರೆ ಈಗಾಗಲೇ ಇರುವಂಥ ಬಸ್ ಸ್ಟ್ಯಾಂಡ್ನಲ್ಲಿ ಕೇವಲ ಸಮೀಪ ಇರುವಂಥ ಜಿಲ್ಲೆಗಳಿಗೆ ಅಂದರೆ ಚಾಮರಾಜನಗರ, ಗುಂಡ್ಲುಪೇಟೆ, ಮಂಡ್ಯ, ಮದ್ದೂರು ಈ ರೀತಿ ಹತ್ತಿರ ಇರುವ ಜಿಲ್ಲೆಗಳಿಗೆ ಬಸ್ ಸ್ಟ್ಯಾಂಡ್ ಅಲ್ಲೇ ಇದ್ದೇ ಇರುತ್ತೆ, ಬಸ್ಗಳು ಕೂಡ ಅಲ್ಲಿ ಬರ್ತಾ ಇರುತ್ತೆ. ಆದರೆ ಈ ಒಂದು ಸ ಇನ್ನೊಂದು ಬಸ್ ಸ್ಟ್ಯಾಂಡ್ ಘಟಕ ಏನು ಮಾಡಲಾಗ್ತಾ ಇದೆ Bannimantapನಲ್ಲಿ, ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಬೆಂಗಳೂರು, ಶಿವಮೊಗ್ಗ ಮತ್ತು ಚಿತ್ರದುರ್ಗ ಈ ರೀತಿಯಾದ ದೊಡ್ಡ ದೊಡ್ಡ ಊರುಗಳಿಗೆ ಹೆಚ್ಚು ದೂರ ಹೋಗಬೇಕಾದಂಥ ಜಾಗಗಳಿಗೆ ಮಾತ್ರ ಈ ಒಂದು ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕಾಗ್ತಾ ಇರತಕ್ಕಂಥದ್ದು. ಜೊತೆಗೆ ಜನದ ಸಂಖ್ಯೆ ಕೂಡ ಆ ಕಡೆಯಿಂದ ಈ ಕಡೆ ಟ್ರಾಫಿಕ್ನ ಸಮಸ್ಯೆ ಇಲ್ಲದಂತೆ ತಡೆ ಹಿಡಿಯುವಂಥ ಪ್ರಯತ್ನ ಕೂಡ ಇದೊಂದಾಗಿದೆ ಅಂತಲೇ ಹೇಳ್ಬೋದು. Mysuru ಬೆಳೀತಾ ಬೆಳೀತಾ ಏನು ಜನಸಂಖ್ಯೆ ಹೆಚ್ಚಾಗ್ತಾ ಇದೆಯೋ ಜನಸಂಖ್ಯೆಯನ್ನು ನಿರ್ಮಾಣ ಅಂದರೆ ಸದ್ಯಕ್ಕೆ ಒಂದು ಕಡೆ ವಿಭಾಗೀಕರಣಗೊಳಿಸೋದು, ಅಂದರೆ ಒಂದು ಕಡೆ ಟ್ರಾಫಿಕ್ ಜಾಸ್ತಿ ಆಗೋದು, ಟ್ರಾಫಿಕ್ ಜಾಮ್ ಆಗೋದು, ಈ ರೀತಿಯಾದ ತೊಂದರೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲೇ ಮೈಸೂರಿನಲ್ಲಿ ಈ ಒಂದು ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ಬಸ್ ಸ್ಟ್ಯಾಂಡ್ ಯಾವ ರೀತಿ ನಿರ್ಮಾಣ ಆಗುತ್ತೆ, ಈ ಹದಿನಾಲ್ಕು ಎಕರೆಯಲ್ಲಿ ನಿರ್ಮಾಣ ಮಾಡ್ತಿರುವಂತಹ ಸಾಂಸ್ಕೃತಿಕ ಪಾರಂಪರಿಕ ಶೈಲಿಯ ಒಂದು ಬ್ಲೂ ಪ್ರಿಂಟ್ ರೆಡಿಯಾಗಿರುವಂತಹ ಬಸ್ ಸ್ಟ್ಯಾಂಡ್ ಯಾವ ರೀತಿ ನಿರ್ಮಾಣ ಆಗುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ Ravikiran Nannuru, Mysuru.
City bus stand ನೋಡಿರ್ಬೋದಲ್ಲ ನನ್ನ ಕಡೆಗೆ.
ಹೌದು
ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಯಾವ ಥರ ಬಿಲ್ಡಿಂಗ್ ಸ್ಟ್ರಕ್ಚರ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಸೊ ಅದೇ ಮಾದರಿಯಲ್ಲಿ ನಮಗೆ Mysuru ಗ್ರಾಮಾಂತರ ಬಸ್ ನಿಲ್ದಾಣ ಸಹ ಕಟ್ಟೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ ನನ್ನ ಕಡೆ.
ಸರ್, ಈಗ ಸಬರ್ ಬಸ್ ಸ್ಟ್ಯಾಂಡ್ ಆಲ್ರೆಡಿ ಇದೆ, ಈಗ ಇನ್ನೊಂದು ಬಸ್ ಸ್ಟ್ಯಾಂಡ್ ಮಾಡುತ್ತಾ ಇರೋದ್ರಿಂದ ಯಾವ ರೀತಿ ಡಿವೈಡ್ ಆಗುತ್ತೆ, ಹೇಗೆ ಅಂತ?
ಇಲ್ಲ, ನಿಮಗೆ ಮೋಸ್ಟು ಈ ಸಬರ್ಬನ್ ಬಸ್ ಸ್ಟ್ಯಾಂಡು ಕಟ್ಟಿ ಹತ್ತಿರ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷನೇ ಆಗಿದೆ ಅನಿಸುತ್ತಲ್ಲ ನನ್ನ ಕಡೆಗೆ. ಸೊ ಅವಾಗಿರೋವಂಥ ಒಂದು ಪಾಪ್ಯುಲೇಷನ್ಗೆ, ಅವಾಗಿರೋವಂಥ ಒಂದು ವೆಹಿಕಲ್ಸ್ ನಂಬರ್ಸ್ಗೆ ಈಗ ಅದು ನಮಗೆ ಚಿಕ್ಕದು ಅನ್ನಿಸ್ತಾ ಇದೆ ನನ್ನ ಕಡೆಗೆ.
ಹೌದು. ಹ್ಞೂ
ಈ ಪ್ರತಿ ದಿವಸ ನಮಗೆ ಬಸ್ ಸ್ಟ್ಯಾಂಡಲ್ಲಿ ಎರಡು ಸಾವಿರದ ಏಳ್ನೂರು ವೆಹಿಕಲ್ಸ್ ಬರ್ತಾ ಇದೆ ಮತ್ತು ಎರಡು ಸಾವಿರದ ಏಳ್ನೂರು ವೆಹಿಕಲ್ಸು ಆಚೆ ಹೋಗ್ತಾ ಇದೆ ನಾನು.
ಹಾಂ ಸರ್.
ಸೊ ಇಷ್ಟೊಂದು ವಾಲ್ಯೂಮ್ ಆಫ್ ಆಪ್ರೇಷನ್ಸ್ನ ಅದು ಬಸ್ ಸ್ಟ್ಯಾಂಡು ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ನನ್ನ ಕಡೆಗೆ.
ಹ್ಞೂ ಸರ್.
ಸೊ ಕೆಲವೊಂದು ಟೈಮು ನಮಗೆ ಪೊಲೀಸರಿಂದ ಸಾಕಷ್ಟು ದೂರುಗಳು ಬರ್ತಾ ಇದ್ದಾವಲ್ಲ ನಾನು ನಮಗೆ ಕೆಲವು ಬಸ್ ಬಸ್ ಸ್ಟ್ಯಾಂಡಲ್ಲಿ ಇನ್ ಗೇಟಲ್ಲಿ ಕೆಲವೊಮ್ಮೆ ಜಾಮ್ ಆಗ್ತಾದೆ ಅಂತ ಹೇಳ್ಬಿಟ್ಟು ನಾನು ಕೆಲವೊಂದು ಟೈಮ್ ಆರು ಗೇಟ್ವರೆಗೂ ಹೋಗಿ ನಿಲ್ತಾ ನಿಲ್ತಾ ಇದೆ ಅಂತಬಿಟ್ಟು.
ಹಾಂ.
ಮತ್ತು ಈ ಒಂದು ನಮ್ಗೆ ಕೆಲವೊಂದು ಟೈಮು ವೆಹಿಕಲ್ಸ್ ಒಳಗಡೆ ಬಂದರೂ ಸಹ ಬಸ್ ಒಂದು ಕಡೆಯಿಂದ ಒಂದು ಸರಿ ಬಂದು ಮತ್ತು ಆಚೆ ಹೋಗೋದಕ್ಕೆ ಅದ್ರ ಹತ್ರ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ತೊಗೊಳ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ವಿಷಯ ಬರ್ತಾಯಿದೆ.
ಹ್ಞೂ.
ಸೊ ಅದರಿಂದಾಗಿ ಬಸ್ ಸ್ಟ್ಯಾಂಡ್ ಸ್ವಲ್ಪ ಇಕ್ಕಟ್ಟಾಗಿ ಒಂದು ಕಾರಣಕ್ಕೋಸ್ಕರ ಮೈಸೂರಲ್ಲಿ ಇನ್ನೊಂದು ಬಸ್ ಸ್ಟ್ಯಾಂಡ್ ಕಟ್ಟೋ ಒಂದು ಕಲ್ಪನೆ ಮೂಡಿ ಬಂದಿದೆ.
ಸರ್, ಅಂದರೆ ರೂರಲ್ ಬಸ್ಗಳು ಬೇರೆ ಅಥವಾ ಸಿ ಮಾಮೂಲಿಯಾಗಿ ಜಿಲ್ಲಾಂತರ ಬಸ್ಗಳು ಯಾವ ಥರ ಡಿವೈಡ್ ಮಾಡ್ತಾ ಇದ್ದೀರಾ ಅಂತ ಸರ್?
ಸೊ ಈಗ ನಾವು ಎನ್ ಅಲ್ಲಿ ಏನು ಸೌರ ಬಸ್ ಸ್ಟ್ಯಾಂಡ್ ಇದೆ, ಅದು ಎಂಟೈರ್ ಬಸ್ ಸ್ಟ್ಯಾಂಡ್ ನಾವು ಶಿಫ್ಟ್ ಮಾಡ್ತಾ ಇಲ್ಲ ಎಲ್ಲ ಕಡೆಗೆ.
ಹಾಂ ಹಾಂ.
ಅಲ್ಲೂ ಸಹ ನಾವು K S R T C ಏನು ಬಸ್ಸಸ್ ಇದೆ ಅದನ್ನ ಆಪ್ರೇಷನ್ಸ್ ಉಳ್ಕೊಳ್ತ ಉಳಿಸ್ಕೊಳ್ತಾ ಇದ್ದೀರಿ. ಸೊ ನಾವು ಅಲ್ಲಿ ಸೌರ ಬಸ್ ಸ್ಟ್ಯಾಂಡಲ್ಲಿ ಪ್ರೆಸೆಂಟ್ ಏನಿದೆ ಅಲ್ಲಿ Mysuru ಡಿಸ್ಟಿಕ್ಕು ಪ್ಲಸ್ ಡಿಸ್ಟಿಕ್ಕಿಂದ ಏನು ತಾಲೂಕುಗಳಿದೆ ಪ್ಲಸ್ ನಮ್ಮ ಸುತ್ತಮುತ್ತ ಡಿಸ್ಟಿಕ್, ಉದಾಹರಣೆಗೆ ಮಂಡ್ಯ, ಹಾಸನ, ಚಾಮರಾಜನಗರ, ಇಲ್ಲಿ ಇಂಥ ಪ್ಲೇಸಿಲಿಂದ ಬರುವಂಥ ಸರ್ವೀಸಸ್ಸನ್ನು ಮಾತ್ರ ನಾವು ಇಲ್ಲಿ ಈಗಿರೋ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಉಳಿಸ್ಕೊಂಡು, ಇನ್ನು ಲಾಂಗ್ ರೂಟುಗಳು ಅಂತ ಏನು ಬರ್ತಾಯಿದೆ, ಉದಾಹರಣೆ ಬೆಂಗಳೂರು, ಶಿವಮೊಗ್ಗ, ತುಮಕೂರು, ಹುಬ್ಬಳ್ಳಿ ಅಂಥ ಗಾಡಿಗಳನ್ನು ನಾವು ನೂತನವಾಗಿ ಏನು ಬಸ್ ಸ್ಟ್ಯಾಂಡು ಕಟ್ತಾಯಿದ್ದೀರಿ ಅಲ್ಲಿಗೆ ಶಿಫ್ಟ್ ಮಾಡೋದಕ್ಕೆ ಒಂದು ಯೋಜನೆ ನಾವು ಹಾಕ್ಕೊಂಡಿದ್ದೀವಿ ಎಲ್ಲ ಕಡೆ.
ಹ್ಞೂ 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 ಹ್ಞೂ. ಸರ್, ಈಗ ಇನ್ನೊಂದು ವಿಚಾರ ಏನಂದರೆ ಇದಕ್ಕೆ ಬಜೆಟ್ ಎಷ್ಟು ಇದು ಮಾಡಿದ್ದಾರೆ, ಹೇಗೆ ಹಣ ಕೊಟ್ಟಿದ್ದಾರೆ ಅಂತ?
ಸೊ ಬಸ್ ಸ್ಟ್ಯಾಂಡ್ ಈ ನೂರಿಪ್ಪತ್ತೇಳು ಕೋಟಿಗೆ ಇದು ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ ಎಲ್ಲ ಕಡೆ. ಈ ನೂರಿಪ್ಪತ್ತೇಳು ಕೋಟಿಯನ್ನು ಗೌರ್ಮೆಂಟು ಮತ್ತು ಡಲ್ಟು ಪ್ಲಸ್ ನಮ್ಮ ಡಿಪಾರ್ಟ್ಮೆಂಟು ಮೂರೂ ಸಂಸ್ಥೆಗಳು ಸೇರಿ ಮತ್ತು ಸಂಪನ್ಮೂಲ ಕ್ರೋಢೀಕರಿಸ್ಕೊಂಡು ಈ ಬಸ್ ಸ್ಟ್ಯಾಂಡ್ ಕಟ್ಟೋದಕ್ಕೆ ಒಂದು ಯೋಜನೆ ಮಾಡಲಾಗಿದೆ.
ಹ್ಞೂ ಹ್ಞೂ. ಅಂದರೆ ಟೆಂಡರ್ ಹೇಗೆ ಅಂತ?
ಟೆಂಡರ್ಗೆ ಎಲ್ಲ ಕರೆದಿದ್ದೀರಲ್ಲ, ಇದು ಗ್ಲೋಬಲ್ ಟೆಂಡರ್ ಕರೆದಿದ್ದೀರಿ. ಸೊ ಫೆಬ್ರವರಿ ಇಪ್ಪತ್ತೆಂಟಿಗೆ ಡೇಟ್ ಕ್ಲೋಸ್ ಆಗಿದೆ. ಮೋಸ್ಟ್ಲಿ ಈ ವೀಕಲ್ಲಿ ಇಲ್ಲ ನೆಕ್ಸ್ಟ್ ವೀಕಲ್ಲಿ ಟೆಂಡ್ರ್ ಓಪನ್ ಆಗೋ ಒಂದು ಪ್ರೊಸೆಸ್ಸು ಶುರುವಾಗುತ್ತೆ. ಸೊ ಸೊ ಟೆಂಡ್ರ್ ಎರಡು ಸ್ಟೇಜ್ ನಡೆಯುತ್ತೆ. ಒಂದು ಟೆಕ್ನಿಕಲ್ ಬಿಡ್ಡು ಫಸ್ಟ್ ಓಪನ್ ಮಾಡ್ತಾರೆ, ಅದರಲ್ಲಿ ಕ್ವಾಲಿಫೈ ಆದವರು ನೆಕ್ಸ್ಟು ಫೈನಾನ್ಷಿಯಲ್ ಬಿಡ್ಡಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಯಾರು ಸಕ್ಸಸ್ ಆಗಿ ಸೆಲೆಕ್ಟ್ ಆಗ್ತಾರೆ ಅವ್ರ ಕಾಂಟ್ರಾಕ್ಟನ್ನ ನಾವು ನಾವು ಅವರಿಗೆ ಅವಾರ್ಡ್ ಮಾಡೋಂಥ ಒಂದು ಪ್ರೊಸೀಜರ್ ನಡೆಯುತ್ತೆ.
ಹ್ಞೂ. ಸರ್, ಈಗ ಜನಗಳಲ್ಲಿ Mysuru ಇವರಲ್ಲಿ ಗೊಂದಲ ಇರುತ್ತೆ. ಈಗ ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಶಿಫ್ಟ್ ಮಾಡ್ಬಿಡ್ತಾರೆ ಅಂದರೆ ನಮಗೆ ಬಸ್ಸೇ ಸಿಗಲ್ವೇನೋ ಅನ್ನೋ ಗೊಂದಲಗಳು ಇಟ್ಕೊಂಡಿರ್ತಾರೆ ಸರ್. ಒಂದು ಕ್ಲಿಯಾರಿಟಿ ಕೊಟ್ಬಿಟ್ರೆ ಜನಗಳಿಗೂ ಕೂಡ ಇದಾಗುತ್ತೆ.
ಹ್ಞೂ
ಅಂದರೆ ಎಲ್ಲನೂ ಶಿಫ್ಟ್ ಮಾಡ್ತಾ ಇಲ್ಲ ಅನ್ನೋದು ಹೇಗೆ ಜನಗಳಿಗೆ ತಿಳ್ಸೋಕೆ ಇಷ್ಟಪಡ್ತೀರಾ ಅಂತ?
ಅದೇ ಈಗ ಬಸ್ ಸ್ಟ್ಯಾಂಡ್ ಶಿಫ್ಟಿಂಗ್ ಅನ್ನೋದು ಈಗ ಜನಗಳಲ್ಲಿ ಮೂಡಿ ಬಂದಿದೆ. ಅದು ಆ್ಯಕ್ಚುಲಿ ತಪ್ಪು ಕಲ್ಪನೆ.
ಹೌದು ಹೌದು.
ನಾವು ಈಗೇನು ಸೌರ್ ಬಸ್ ಸ್ಟ್ಯಾಂಡ್ ಇದೆ ಅದನ್ನು ನಾವು ಕ್ಲೋಸ್ ಮಾಡ್ತಾ ಇರಲ್ಲ.
ಹ್ಞೂ.
ಸೊ ಈಗ ಸೌರ್ ಬಸ್ ಸ್ಟ್ಯಾಂಡು ಆಪ್ರೇಷನಲ್ಲಿ ಕಂಟಿನ್ಯೂ ಆಗುತ್ತೆ.
ಹಾಂ ಸರ್.
ಸೊ ಬಸ್ ಸ್ಟ್ಯಾಂಡಲ್ಲಿ ಜಾಗ ಸಾಕಾಗದೇ ಇರೋ ಕಾರಣ ಮಾತ್ರ ನಾವು ಕೆಲವು ಡಿಪಾರ್ಚರ್ಗಳನ್ನ ಈಗ ತಮಗೆ ಹೇಳ್ದಂಗೆ ಲಾಂಗ್ ರೂಟುಗಳು ಏನಿದ್ದಾವೆ ಅವನ್ನ ನಾವು ಹೊಸ ಬಸ್ ಸ್ಟ್ಯಾಂಡಿಗೆ ಶಿಫ್ಟ್ ಮಾಡಿ ಆಪ್ರೇಟ್ ಮಾಡೋಂಥ ಒಂದು ವ್ಯವಸ್ಥೆ ನಾವು ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸರ್, ಈಗ ಇನ್ನೊಂದು ವಿಚಾರ ನಿಮ್ಮ ಗಮನಕ್ಕೆ ಬಂದಿದೆ ಅನಿಸುತ್ತೆ. ಈಗೇನು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಟಿಕೆಟ್ಗಳೇನಿದೆ ಅದು ಸ್ವಲ್ಪ ಮಿಸ್ಯೂಸ್ ಆಗ್ತಿದೆ ಅಂತ ಕೆಲವು ಇದು ಬಂದಿತ್ತು ಸರ್. ಅದು ನಿಮ್ಮ ಗಮನಕ್ಕೆ ಏನಾದರೂ ಬಂದಿತ್ತಾ ಅಂತ?
ಇಲ್ಲ, ನಮಗೆ ಇದುವರೆಗೂ ಮಿಸ್ಯೂಸ್ ಆಗ್ತದಂಥ ಇನ್ಸಿಡೆಂಟ್ಗಳು ಯಾವುದು ಅಂದರೆ ಕೆಲವೊಂದು ಬಂದಿದೆ.
ಹಾಂ ಹಾಂ.
ನಾನು ಅವಾಗ ಅವಾಗ ಕಂಡಕ್ಟರ್ ಕರೆದು ಮಾತಾಡಿದಾಗ ಬೈ ಮಿಸ್ಟೇಕ್ ಆಗಿ ಇದಾಗಿದೆ ಅಂತ ಹೇಳಿದಾರಲ್ಲ, ನಾನು ಅಂಥ ಟೈಮಲ್ಲೂ ಸಹ ನಾವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಾ ಇರಲ್ಲ ನನ್ನ ಕಡೆಗೆ. ಸೊ ನಮಗೆ ಪ್ರತಿ ದಿವಸ ನೂರ ಒಂದು ಒಂದು ಲಕ್ಷ ಅರವತ್ತೈದು ಸಾವಿರಷ್ಟು ಜನ ಮಹಿಳೆ ಪ್ರಯಾಣಿಕರು ಪ್ರಯಾಣ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹಾಂ.
ಸೊ ನಮಗೆ ವಾರದಲ್ಲಿ ಇಲ್ಲ ತಿಂಗಳಲ್ಲಿ ಒಂದು ಕೇಸಲ್ಲಿ ಎರಡು ಕೇಸ್ಗಳು ಬರೋದೇ ಹೆಚ್ಚಾಗಿದೆ ನಾನು.
ಹ್ಮ್ ಹ್ಮ್.
ಸೊ ನಮಗೆ ಕಂಪೇರ್ ಮಾಡಿದಾಗ ಆಲ್ಮೋಸ್ಟ್ ನಿಲ್ ಅಂತಲೇ ಹೇಳ್ಬೋದು ನಾವೆಲ್ಲ.
ಸರ್, ಈಗ Bannimantapದಲ್ಲಿ ಈ ಬಸ್ ಸ್ಟ್ಯಾಂಡ್ ನಿರ್ಮಾಣ ಸಂಪೂರ್ಣವಾಗಿ ನಿರ್ಮಾಣ ಆಗೋದಕ್ಕೆ ಆ, ಎಷ್ಟು ತಿಂಗಳುಗಳು, ವರ್ಷಗಳು ತಗೊಳುತ್ತೆ?
ಇದು ಈಗ ಟೂ ಇಯರ್ಸ್ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಇದು ನಾವು ಪ್ಲ್ಯಾನ್ ಮಾಡಿರೋದೇನ.
ಯಾವತ್ತು ಓಪನ್ ಆಗುತ್ತೆ ಅಧಿಕೃತವಾಗಿ? ಓಕೆ.
ಸೊ ನಮಗೆ ಕಾಂಟ್ರಾಕ್ಟ್ರು ಯಾವತ್ತು ಸೆಲೆಕ್ಷನ್ ಆಗ್ತಾರೆ, ಅವ್ರು ಆರ್ಡ್ರ್ ಕೊಟ್ಟಾಗಿಂದ ಟೂ ಇಯರ್ಸ್ ಒಳಗಡೆ ಅವರು ಬಸ್ ಸ್ಟ್ಯಾಂಡು ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಲಾಗಿದೆ.
ಹ್ಮ್. ಸ್ಥಳೀಯ ಅಧಿಕಾರಿಗಳು, ಶಾಸಕರೆಲ್ಲ ಆ, ಇದಕ್ಕೆ ಪಾರದರ್ಶಕವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಹೇಗೆ ಸರ್ ಇದ್ರ ಬಗ್ಗೆ?
ಖಂಡಿತವಾಗಿ ಮಾಡ್ತಾರೆ ನನ್ನ ಕಡೆಗೆ. ಯಾಕೆಂದರೆ Mysuru ಇಗೆ ಎಲ್ರಿಗೂ ಗೊತ್ತಿದೆ Mysuru ಇರೋ ಬಸ್ ಸ್ಟ್ಯಾಂಡ್ ಬರೀ ಚಿಕ್ಕದು ಅಂತ ಹೇಳ್ಬಿಟ್ಟು ನಾನು ಆ ಕಡೆಗೆ ಖಂಡಿತವಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಮತ್ತು ಇದ್ರ ಬಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಸಹ ಫುಲ್ಲಿ ಸಪೋರ್ಟ್ ಮಾಡ್ತಾರೆ ನನ್ನ ಕಡೆಗೆ. ಆ್ಯಕ್ಚುಲಿ ಅವರು ಮನಸ್ಸು ಮಾಡದೇ ಇದ್ರೆ ನಮಗೆ ಹೊಸ ಬಸ್ ಸ್ಟ್ಯಾಂಡ್ ಇಷ್ಟು ಬೇಗ ನಮಗೆ ಸ್ಯಾಂಕ್ಷನ್ ಆಗ್ತಾ ಇರಲಿಲ್ಲ ನನ್ನ ಕಡೆಗೆ. ಸೊ ಇದರಿಂದ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ಸಹ Mysuru ಅವರಾಗಿರೋದ್ರಿಂದ Mysuru ಇಗೆ ಒಳ್ಳೆ ಬಸ್ ಸ್ಟ್ಯಾಂಡು ಬರಲಿ ಅನ್ನೋದು ನಮ್ಮದು ನಮ್ಮೆಲ್ಲರ ಆಸೆ. ಮತ್ತು Mysuru ಇಗೆ ಒಂದು ಅವಶ್ಯಕತೆಯೂ ಇದೆ ಎಲ್ಲ ಕಡೆ.
ಮೇಡಮ್, ಈಗ Mysuru ಬೆಂಗಳೂರು ಏನು ಆ, ಬಸ್ಗಳಿದೆ ಅದನ್ನಾಗಿರ್ಬೋದು, ಸಬಲ್ ಬಸ್ ಸ್ಟ್ಯಾಂಡಲ್ಲಿರೋ ಎಷ್ಟೋ ಬಸ್ ಸ್ಟ್ಯಾಂಡ್ ಬಸ್ಗಳನ್ನು ಶಿಫ್ಟ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಹೇಗೆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇದೆಯೋ ಆ ಥರ ಸಪ್ರೇಟ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಅಂತ? ನೀವು ಬ್ಯಾಂಗ್ಳೂರ್ಗೆ ಪ್ರತಿ ಸತಿ ಓಡಾಡ್ತಾ ಇರ್ತೀರ, ಹಂಗೆ ಮಾಡೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗ್ಬೋದು?
ಅಂದರೆ ನಮಗೆ ಇಲ್ಲಿರೋರಿಗೆಲ್ಲ ಇಲ್ಲೇ ಹತ್ರ ಆಗುತ್ತೆ, ಇದೇ ಅನುಕೂಲ ಅಂತ ಅನಿಸುತ್ತೆ ನಮಗೆ. ಇದೇ ಒಳ್ಳೆಯದು ಅನಿಸುತ್ತೆ ನಮಗೆ. ಅದು ತುಂಬ ದೂರ ಆಗುತ್ತೆ ನಮಗೆ.
ಈಗ ಮೇಡಮ್, ಈಗ ಅಲ್ಲಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಮ ಪ್ರಕಾರ?
ನಮಗೆ ಈ ಕಡೆ ನಾವು ಜೆ ಪಿ ನಗರದಲ್ಲಿರೋದು, ಇಲ್ಲಿಂದ ನಮ್ಗೆ ಅಲ್ಲಿ ತುಂಬ ದೂರ ಅಲ್ವಾ ನಮಗೆ.
ಹಾಂ
ಅದಕ್ಕೆ ಇದು ಇದ್ದು ಅಲ್ಲೂ ಮಾಡಿದ್ರೆ ಅನುಕೂಲ.
ಹಾಂ ಹಾಂ ಹಾಂ
Mysuru ಬೆಂಗಳೂರು ಇಲ್ಲೂ ಇದ್ದು ಹೋಗೋ ಥರ ಇದ್ಬಿಟ್ಟು ಅಲ್ಲೂ ಮಾಡಿದ್ರೆ ಜನಗಳಿಗೆಲ್ಲ ಅನುಕೂಲ ಆಗತ್ತೆ. ಆ ಥರ ಮಾಡಿದ್ರೆ ಓಕೆ.
ಈಗ Mysuru ಇಂದ ಅಲ್ಲಿ ಇರೋರ್ಗೆ ಆಗಿರ್ಬೋದು, ಅಲ್ಲಿ ಬ್ಯಾಂಗ್ಳೂರಿಗಿಂದ ಬರೋರಾಗಿರ್ಬೋದು, Bannimantapಕ್ಕೆ ಹೋಗೋದಕ್ಕೆ ಆಟೋ ಚಾರ್ಜ್ ಆ ಥರ ಎಲ್ಲ ಕೊಡಬೇಕು ಅಂತ ಎಲ್ಲ ಕೆಲವ್ರು ಮಾತಾಡ್ತಿದ್ರು. ಆಟೋದವರು ಡಬಲ್ ಡಬಲ್ ರೇಟ್ ಹೇಳ್ತಾರೆ ಏನಾದ್ರು ಹಬ್ಬ ಹರಿದಿನ ಇರೋ ಟೈಮಲ್ಲಿ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಹೇಗೆ ಅಂತ?
ಅದೆಲ್ಲ ಅವರು ನೋಡ್ಕೋಬೇಕು, ನಾವು ಹೇಳೋಕ್ಕಾಗೋದಿಲ್ಲ. ಅವರು ಜನಗಳ ಅಭಿಪ್ರಾಯ, ಅವರು ಯಾವ ಥರ ಅವ್ರಿಗೆ ಹತ್ರ ಆಗತ್ತೆ ಆ ಥರ ಇದು ಮಾಡ್ಕೋಬೋದು ಅಲ್ವಾ?
ಸೊ ನಿಮ್ಮ ಪ್ರಕಾರ ಇಲ್ಲಿ ಮಾಡೋದ್ರಿಂದ ಒಳ್ಳೇದಾ ಕೆಟ್ಟದಾ ಅಂತ?
ಅಲ್ಲ, ಅದು ಒಳ್ಳೆಯದೇನೆ, ಇದು ಇದು ಅದು ಮಾಡಿದ್ರೆ ಒಳ್ಳೆಯದು ಅನಿಸುತ್ತೆ ನಮಗೆ.
ಅಂದ್ರೆ ಎರಡು ಕಡೆನೂ ಆಪ್ಷನಲ್ಲಿ ಇಟ್ಟರೆ ಒಳ್ಳೇದಂತೀರ?
ಹಾಂ, ಒಳ್ಳೆಯದು ಅಂತೀವಿ.
ಶಿಫ್ಟ್ ಮಾಡಿದ್ರೆ ಒಳ್ಳೆಯದು ಸರ್. ಇಲ್ಲಿ ಇಷ್ಟೊತ್ತು ಟಿಕೆಟ್ನಿಗೆ ನಿಂತ್ಕೊಳ್ಳೋದಕ್ಕಿಂತ ಅಲ್ಲೋಗಿ ಆರಾಮಾಗಿ ತೊಗೋಬೋದು. ಹಿಂದೆ ಬಂದವರೆಲ್ಲ ಹಿಂದೆ ಬಸ್ಸಿಗೆ ಹೊರ್ಟೋಗ್ಬಿಡ್ತಾರೆ, ಅವ್ರು ಅಲ್ಲಿ ಟಿಕೆಟ್ ಕೊಡ್ತೀವಿ ಅಂದ ತಕ್ಷಣ ನಮಗೆ ಕಷ್ಟ ಆಗುತ್ತೆ. ಎಷ್ಟೊತ್ತೋ ನಿಂತಿರ್ತೀವಿ, ಅವ್ರಿಗೆಲ್ಲ ಅವರೆಲ್ಲ ಬೇಗ ಹೊರ್ಟೋಗ್ತಾರೆ, ನಾವು ನಿಂತ್ಕೊಂಡು ಇಲ್ಲಿ ಗಲಾಟೆ ಮಾಡಬೇಕಾಗತ್ತೆ. ಅದಕ್ಕೆ ಶಿಫ್ಟ್ ಆದರೆ ಒಳ್ಳೆಯದು ಅನಿಸುತ್ತೆ ಸರ್.
ಈಗ ಆಟೋದವ್ರಿಗೆಲ್ಲ ಜಾಸ್ತಿ ದುಡ್ಡು ಕೊಡ್ಬೇಕಾಗ್ತದೆ ಅಂತ ಕೆಲವ್ರು ಹೇಳ್ತಾ ಇದ್ರು, ಆ ಥರ ಶಿಫ್ಟ್ ಆದ್ರೆ.
ಪರವಾಗಿಲ್ಲ ಸರ್, ಇಷ್ಟೊತ್ತು ಒನ್ ಅವರ್ ನಿಂತ್ಕೊಂಡು ಗಲಾಟೆ ಮಾಡ್ಕೊಳ್ಳೋದಕ್ಕಿಂತ ಎಷ್ಟೋ ಕೊಟ್ಟೋಗ್ಬೋದು.
ಈಗ ಬಸ್ ಫ್ರೀ ಬಸ್ ಮಾಡಿದ್ರಿಂದನೇ ಎಷ್ಟೆಲ್ಲ ಪ್ರಾಬ್ಲಮ್ ಅಂತಿದ್ದಾರೆ ಮೇಡಮ್ ಕೆಲವರು.
ಫ್ರೀ ಬಸ್ ಇಲ್ಲ ಅಂದ್ರೂ ಒಳ್ಳೆಯದೇ ಸರ್. ಗಂಡು ಮಕ್ಳಿಗೆ ತೊಂದರೆ ಫ್ರೀ ಬಸ್ ಆಗಿರೋದ್ರಿಂದ, ಅವ್ರಿಗೆ ಜಾಸ್ತಿ ಆಯಿತು ticket price. So free bus ಇಲ್ಲ ಅಂದರೂ ಒಳ್ಳೆಯದೇ.